ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಮೊಟ್ಟೆ ಮತ್ತು ಬ್ರೆಡ್ಡನ್ನು ಬಳಸ್ಕೊಂಡು ಒಂದು ರುಚಿಕರವಾಗಿರುವಂಥ ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ಇದ್ಯಾವುದಪ್ಪ ಅಂದರೆ ಎಗ್ ಬ್ರೆಡ್ ಬಾಲ್ಸ್. ನೋಡೋದು ಕೂಡ ಅಟ್ರಾಕ್ಟಿವ್ ಆಗಿರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಒಳಗಡೆ ಎಲ್ಲ ಸಾಫ್ಟ್ ಆಗಿರೋಂಥ ಮೊಟ್ಟೆ, ಮೇಲೆ ಕ್ರಿಸ್ಪಿ ಆಗಿರುವಂಥ ಕೋಟಿಂಗು ಎಷ್ಟು ರುಚಿಕರವಾಗಿರುತ್ತೆ ಗೊತ್ತಾ? ಈಗ ಇದನ್ನು ಸಿಂಪಲಾಗಿ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಇದನ್ನು ಮಾಡೋದಕ್ಕೆ ನಾಲ್ಕು ಮೊಟ್ಟೆಗಳನ್ನ ತೊಗೊಂಡಿದ್ದೀನಿ, ಜೊತೆಗೆ ಎಂಟು ಪೀಸು ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ಈಗ ಮೊದಲಿಗೆ ಮೊಟ್ಟೆನ ಬೇಯಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಪಾತ್ರೆಗೆ ನೀರನ್ನು ಹಾಕಿ ಮೊಟ್ಟೆನ ಹಾಕಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸ್ಕೊಂಡ್ರೆ ಒಳ್ಳೆಯದು. ಇದು ಬೇಯೋ ಅಷ್ಟರಲ್ಲಿ ನಾವು ಬ್ರೆಡ್ ಪೀಸ್ಗಳನ್ನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಎಂಟು ಪೀಸ್ ಬ್ರೆಡನ್ನು ತೊಗೊಂಡಿದ್ದೀನಲ್ವ. ಈಗ ಎಲ್ಲ ಪೀಸದು ಕಾರ್ನರ್ ಅಂದರೆ ಎಡ್ಜಸ್ಟ್ನ ಈ ರೀತಿ ಕಟ್ ಮಾಡಿ ತೆಗೆದುಬಿಡಬೇಕು. ಇದನ್ನು ಬ್ರೆಡ್ ಕ್ರಮ್ಸ್ ಮಾಡೋದಕ್ಕೆ ಉಪಯೋಗಿಸ್ಕೋಬೇಕು. ಈ ರೀತಿ ಎಲ್ಲ ಪೀಸನ್ನು ಕೂಡ ಕಟ್ ಮಾಡಿ ತೆಗೆದುಬಿಟ್ಟು ಈಗ ಆ ಭಾಗನ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಪೌಡರ್ ಮಾಡ್ಕೋಬೇಕು. ನೋಡಿ, ನಾನೀಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ಈಗ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಡ್ರೈ ಪುಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಡ್ರೈ ಆಗಿ ಪುಡಿ ಮಾಡಿಕೊಂಡ್ರೆ ಉದುದ್ರಾಗಿರುವಂಥ ಬ್ರೆಡ್ ಕ್ರಮ್ಸ್ ರೆಡಿಯಾಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಇದು ಕೋಟಿಂಗ್ ಮಾಡೋದಕ್ಕೆ ಅವಶ್ಯಕ, ಅದಕ್ಕೋಸ್ಕರ ಈ ರೀತಿ ಮಾಡ್ಕೋಬೇಕು. ನೋಡಿ, ಈಗ ರೆಡಿಯಾಗಿದೆ. ಬ್ರೆಡ್ ಪೀಸು ಕೂಡ ರೆಡಿಯಾಗಿದೆ. ಮೊಟ್ಟೆನ ರೆಡಿ ಮಾಡ್ಕೊಳ್ಳೋಣ. ಅಂದರೆ ಮೊಟ್ಟೆ ಕೂಡ ಬೆಂದಿದೆ. ಈಗ ಇದನ್ನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ನೋಡಿ. ನೋಡಿ, ಈಗ ಸಿಪ್ಪೆ ತೆಗೆದಾಗಿದೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಅಂದರೆ ಮೊಟ್ಟೆನ ಒಂದು ಮೊಟ್ಟೆನ ಎರಡು ಭಾಗವಾಗಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಮೊಟ್ಟೆಗಳನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ಉಪ್ಪು ಖಾರನ ಸೇರಿಸೋಣ. ಅಂದರೆ ಮೊಟ್ಟೆಗೆ ಉಪ್ಪು ಖಾರ ಸೇರಿಸಿ ನಾವು ಈ ಬಾಲ್ಸ್ನ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಮೊದಲಿಗೆ ನಾನು ಉಪ್ಪಿನ ಪುಡಿನ ಹಾಕಿ ನಂತರ ಅಚ್ಕಾರದ ಪುಡಿನ ಮೊಟ್ಟೆಗಳ ಮೇಲೆ ಉದುರಿಸ್ತಾ ಇದ್ದೀನಿ. ಈ ರೀತಿ ಎಲ್ಲ ಮೊಟ್ಟೆ ಪೀಸ್ಗಳಿಗೂ ಸಮ ಪ್ರಮಾಣದಲ್ಲಿ ಸೇರೋ ರೀತಿಲಿ ಕೋಟ್ ಮಾಡ್ಕೋಬೇಕು. ಈಗ ಗರಂ ಮಸಾಲ ಗರಂ ಮಸಾಲನೂ ಕೂಡ ಸ್ವಲ್ಪ ಹಾಕ್ತಾಯಿದ್ದೀನಿ. ಜೊತೆಗೆ ಕಾಳುಮೆಣಸು ಪುಡಿ, ಪೆಪ್ಪರ್ ಪೌಡರು ಇದನ್ನು ಕೂಡ ಲೈಟಾಗಿ ಹಾಕಿದ್ದೀನಿ. ಈ ರೀತಿ ನಾವು ಮಾಡೋದ್ರಿಂದ ಮೊಟ್ಟೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಮೊಟ್ಟೆಗಳು ರೆಡಿ ಆಯಿತು. ಈಗ ಬೈಂಡಿಂಗ್ ಮಾಡೋದಕ್ಕೆ ಬ್ರೆಡ್ಡನ್ನು ರೆಡಿ ಮಾಡ್ಕೊಳ್ಳೋಣ. ಅಂದರೆ ನಾವಿಲ್ಲಿ ಒಂದು ಬಟ್ಲಲ್ಲಿ ನೀರನ್ನು ತಗೊಂಡು ಅದಕ್ಕೆ ಬ್ರೆಡ್ಡನ್ನು ಅದ್ಬಿಟ್ಟು ಈ ರೀತಿ ಎರಡು ಭಾಗದಲ್ಲೂ ಅದ್ದಿ ನೀಟಾಗಿ ಹಿಂಡ್ಕೋಬೇಕು. ನೋಡಿ, ಈ ರೀತಿ ಹಿಂಡಿ ನಂತರ ಇದರಲ್ಲಿ ಮೊಟ್ಟೆನ ಇಟ್ಟು ನೀಟಾಗಿ ನಾಲ್ಕು ಕಡೆ ಕವರ್ ಮಾಡಿ ಈ ಥರ ಅಂಟಿಸ್ಕೋಬೇಕು. ನೋಡಿ, ಇಷ್ಟೇ, ತುಂಬ ಸಿಂಪಲಾಗಿ ಮಾಡ್ಕೋಬೋದು. ನೋಡಿ, ಈ ರೀತಿ ನೀಟಾಗಿ ಕವರ್ ಆದಮೇಲೆ ಇದನ್ನು ಬ್ರೆಡ್ ಕ್ರಮ್ಸ್ನಲ್ಲಿ ಉರುಳಿಸ್ಕೋಬೇಕು. ಈ ರೀತಿ ಉರುಳಿಸ್ಕೊಂಡಾಗ ಬ್ರೆಡ್ ಕ್ರಮ್ಸ್ ಎಲ್ಲ ನೀಟಾಗಿ ಅಂಟ್ಕೊಳ್ಳುತ್ತೆ. ನೋಡಿ, ಇಷ್ಟೇ, ತುಂಬ ಸಿಂಪಲಾಗಿ ಮಾಡ್ಕೋಬೋದು. ನೋಡಿ, ಇನ್ನೊಂದು ಬ್ರೆಡ್ ಪೀಸನ್ನು ನಾನು ತೋರಿಸ್ತೇನೆ. ಎರಡು ಭಾಗದಲ್ಲಿ ನೀರನ್ನು ಅದ್ದಿ ಈ ರೀತಿ ಹಿಂಡ್ಕೊಂಡು ಈಗ ಇದಕ್ಕೆ ಮೊಟ್ಟೆನ ಇಟ್ಟು ನೀಟಾಗಿ ಕವರ್ ಮಾಡ್ಕೋಬೇಕು. ಅಂದರೆ ಮೊಟ್ಟೆ ಎಲ್ಲೂ ಕಾಣದೇ ಇರೋ ರೀತಿ ನೀಟಾಗಿ ಕವರ್ ಮಾಡ್ಕೊಳ್ಳೋದಷ್ಟೇ. ಬ್ರೆಡ್ಡು ಒದ್ದೆ ಆಗಿದ ತಕ್ಷಣ ಸಾಫ್ಟ್ ಆಗುತ್ತಲ್ವ, ನೀಟಾಗಿ ಅಂಟ್ಕೊಳ್ಳುತ್ತೆ. ಈಗ ಇದನ್ನು ಬ್ರೆಡ್ ಕ್ರಮ್ಸ್ನಲ್ಲಿ ಉರುಳಿಸ್ಕೊಳ್ಬೇಕು. ಈ ರೀತಿ ಎಲ್ಲ ಭಾಗದಲ್ಲೂ ಉರುಳಿಸ್ಕೊಂಡ್ರೆ ರುಚಿಕರವಾಗಿರುವಂಥ ಎಗ್ ಬ್ರೆಡ್ ಬಾಲ್ಸ್ಗಳು ರೆಡಿ ಆಯಿತು. ಈಗ ಎಲ್ಲ ಬಾ ಮೊಟ್ಟೆನೂ ಇದೇ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕಾದಂಥ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಮೊದಲೇ ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಈಗ ಇದನ್ನು ನಿಧಾನವಾಗಿ ಹಾಕ್ಕೊಂಡು ಎರಡೂ ಕಡೆ ತಿರುವು ಹಾಕಿ ಬೇಯಿಸ್ಕೋಬೇಕು. ಬಹಳ ಕಡಿಮೆ ಸಮಯ ಸಾಕಿದ್ದು ಬೇಯೋದಕ್ಕೆ, ತುಂಬ ಹೊತ್ತು ಬೇಕಾಗಿಲ್ಲ. ಒಂದರಿಂದ ಒಂದೂವರೆ ನಿಮಿಷದಲ್ಲೇ ಬೆಂದೋಗ್ಬಿಡುತ್ತೆ. ನೋಡಿಕೊಂಡು ಬೇಯಿಸ್ಕೋಬೇಕು. ತುಂಬ ಜಾಸ್ತಿ ಹೊತ್ತು ಬೇಯಿಸಿದ್ರೆ ಬಹಳ ಬೇಗ ಕಪ್ಪಾಗ್ಬಿಡುತ್ತೆ. ನೋಡಿಕೊಂಡು ಈ ರೀತಿ ಗೋಲ್ಡನ್ ಕಲರ್ ಬಂದ ತಕ್ಷಣ ತೆಗೆದುಬಿಡಬೇಕು. ಬ್ರೆಡ್ ಆಗಿರೋದ್ರಿಂದ ಬಹಳ ಬೇಗ ಬೇಯುತ್ತೆ ಕೂಡ. ನಾವು ಇದನ್ನು ಆದಷ್ಟು ಮೀಡಿಯಂ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಬೇಯಿಸಬಾರ್ದು. ಹೈ ಫ್ಲೇಮಲ್ಲಾದರೆ ಬಹಳ ಬೇಗ ಕಪ್ಪಾಗ್ಬಿಡುತ್ತೆ. ಅದಕ್ಕೋಸ್ಕರ ಮೀಡಿಯಂ ಫ್ಲೇಮ್ ಇಟ್ಕೊಂಡು ನಿಧಾನವಾಗಿ ಎರಡು ಕಡೆ ತಿರುವು ಹಾಕಿ ಬೇಯಿಸ್ಕೊಂಡ್ರೆ ಬಹಳ ಬೇಗ ಬೇಯ್ಕೊಳ್ಳುತ್ತೆ ಕೂಡ. ನಾನಿಲ್ಲಿ ಚಿಕ್ಕ ಬಾಣಲೆ ಇಟ್ಟಿದ್ದೀನಿ, ಅದಕ್ಕೋಸ್ಕರ ಒಂದೊಂದನ್ನೇ ಬೇಯಿಸ್ತಾ ಇದ್ದೀನಿ. ಅಗಲವಾಗಿರುವಂಥ ದೊಡ್ಡ ಬಾಣಲೆಯಲ್ಲಿ ಬೇಯಿಸೋದಾದರೆ ನಾಲ್ಕರಿಂದ ಐದು ಒಂದೇ ಸಲ ಬೇಯಿಸ್ಕೋಬೋದು. ನೋಡಿ, ಇಷ್ಟೇ ತುಂಬ ಸುಲಭವಾಗಿ ಕ್ರಿಸ್ಪಿಯಾಗಿ ಮಾಡ್ಕೋಬೋದು ಅಂತ ಎಗ್ ಬ್ರೆಡ್ ಬಾಲ್ಸ್ಗಳು ರೆಡಿ ಆಯಿತು. ನೋಡಿ, ಮೇಲೆ ಕ್ರಿಸ್ಪಿಯಾಗಿರುವಂಥ, ಒಳಗಡೆ ಸಾಫ್ಟಿಯಾಗಿರುವಂಥ, ನೋಡೋದಕ್ಕೆ ಒಳ್ಳೆ ಕಲರ್ ಇರುವಂಥ, ರುಚಿಕರವಾಗಿರುವಂಥ ಒಂದು ಸ್ನ್ಯಾಕ್ಸ್ ರೆಸಿಪಿ ರೆಡಿಯಾಗಿದೆ. ತುಂಬಾ ರುಚಿಯಾಗಿರುತ್ತೆ. ಇದನ್ನು ಮಧ್ಯದಲ್ಲಿ ಕಟ್ ಮಾಡಿ ಸ್ವಲ್ಪ ಈರುಳ್ಳಿ ಮತ್ತು ಚಾಟ್ ಮಸಾಲನ ಹಾಕೊಂಡು ತಿಂದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಜೊತೆಗೆ ಟೊಮೆಟೊ ಕೆಚಪ್ ಟೊಮೆಟೊ ಕೆಚಪ್ ಕೂಡ ತುಂಬ ಒಳ್ಳೆ ಕಾಂಬಿನೇಷನ್ ಇದಕ್ಕೆ. ನೋಡಿ, ಎಷ್ಟು ಸಾಫ್ಟಾಗಿದೆ, ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ, ತಿನ್ನಬೇಕು ಅನ್ನಿಸ್ತಾ ಇದೆ ಅಲ್ಲ. ಅದಕ್ಕೋಸ್ಕರ ನೀವು ಈ ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ಗೆ ಇದನ್ನು ಟ್ರೈ ಮಾಡಿ. ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮಾಡಿ. Thank you for watching.